Hello guys, welcome to our mini food vlog. ಮನೇಲಿ ಸಂಕ್ರಾಂತಿ ಸ್ಪೆಷಲ್ ಅಂತ ಚಿಕನ್ ಜೊತೆಗೆ ಚಪಾತಿ ಜೊತೆಗೆ ಅನ್ನ ಎಲ್ಲ ಮಾಡಿದ್ದಾರೆ. ಏನು ಖುಷಿ ಅಂತ ಅಂದರೆ, ಇವತ್ತು ನಾನೇ ನಮ್ಮಮ್ಮಂಗೆಲ್ಲ ಫುಲ್ ಹೆಲ್ಪ್ ಮಾಡಿದ್ದೀನಿ. ಲೈಕ್ ಅಡುಗೆ ಮಾಡೋದ್ರಲ್ಲಿ ಅಥವಾ ಚಪಾತಿ ಮಾಡೋದ್ರಲ್ಲಿ ಎಲ್ಲದರಲ್ಲೂ ನಾನೇ ಹೆಲ್ಪ್ ಮಾಡಿದ್ದೀನಿ. ಸಂಕ್ರಾಂತಿನ ನಿಮ್ಮ ಕಡೆ ಹೆಂಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ, ಬಟ್ ನಮ್ಮ ಮನೇಲಿ ಹೆಂಗೆ ಮಾಡ್ತಾರೆ ಅಂತ ನಾನು ಹೇಳ್ತೀನಿ, ಆಯಿತಾ? ನಮ್ಮ ಮನೇಲಿ ಏನಂತಂದರೆ, ಬೆಳಗ್ಗೆ ಎದ್ದಿದ ತಕ್ಷಣ ಮುಖ ಎಲ್ಲ ತೊಳೆದ್ಬಿಟ್ಟು, ಆಮೇಲೆ ಇಡೀ ಮನೆ ಎಲ್ಲ ಕ್ಲೀನ್ ಮಾಡಿ, ರಂಗೋಲಿ ಹಾಕಿ, ಆಮೇಲೆ ಸ್ನಾನ ಮಾಡಿ, ದೇವ್ರ ಪೂಜೆ ಮಾಡಿ, ದೇವ್ರ ಪೂಜೆ ಎಲ್ಲ ಆದಮೇಲೆ ಎಲ್ಲ ಅಡುಗೆ ತಯಾರಿನ ಮಾಡ್ಕೋತೀವಿ. ಕೆಲಸ ಮುಗಿದು ಚಪಾತಿ ಎಲ್ಲ ಮಾಡಾಗೋ ತನಕ ನಮ್ಮ ಅಣ್ಣ ಹೋಗಿಬಿಟ್ಟು ಚಿಕನ್ ತೊಗೊಂಡು ಬಂದ. ಅವನೇ ತಂದುಬಿಟ್ಟು ಅವನಿಗೆ ಕಬಾಬಿಗಂತ ಎಷ್ಟು ಬೇಕೋ ಅಷ್ಟು ತೆಗ್ದಿಟ್ಕೊಂಡು, ಅದನ್ನು ಅವನೇ ತೊಳ್ಕೊಂಡು ಅವನೇ ಮಾಡ್ಕೊಂಡಿದ್ದಾನೆ. ನನ್ನ ಅಣ್ಣ ಚಿಕನ್ ತರೋ ಅಷ್ಟೊತ್ತಿಗೆ ನನ್ನ ತಂಗಿ ಹೋಗ್ಬಿಟ್ಟು ಎಲ್ಲ ಕಡೆ ಸಂಕ್ರಾಂತಿ ಕಾಳೆಲ್ಲ ಹಚ್ಕೊಂಡು ಫ್ರೆಂಡ್ಸ್ ಜೊತೆ ಸೇರಿ ಹೋಗಿ ಬಂದಿದ್ಲು. ನಮ್ಮಮ್ಮ ಚಿಕನ್ ಸಾಂಬಾರೆಲ್ಲ ಮಾಡ್ತಾಯಿದ್ರು. ನಾನು ಅವ್ರು ಹೆಂಗೆ ಮಾಡ್ತಾರೆ ಅಂತ ನೋಡ್ಕೊತಾ ಇದ್ದೆ. ಇವತ್ತು ಇಷ್ಟೆಲ್ಲ ಸ್ಪೆಷಲ್ ಏನಕ್ಕೆ ಮಾಡಿದ್ದಾರೆ ಅಂತಂದರೆ, ನಮ್ಮೂರಲ್ಲಿ ಇವತ್ತು ಜಾತ್ರೆ, ಅದಕ್ಕಾಗಿ ಇಷ್ಟೆಲ್ಲ ಸ್ಪೆಷಲ್ ಮಾಡಿದ್ದಾರೆ. ನಮ್ಮ ಮನೆಗೆ ನಮ್ಮ ಸಂಬಂಧಿಕರೆಲ್ಲ ಬಂದಿದ್ದರು ಗೈಸ್. ಎಲ್ಲರೂ ಕೇಳ್ತಿದ್ರು, ಯಾಕೆ ವೀಡಿಯೋ ಮಾಡ್ತಿದ್ಯಾ, ಯಾಕೆ ವೀಡಿಯೋ ಮಾಡ್ತಿದ್ಯಾ, ಯಾಕೆ ವೀಡಿಯೋ ಮಾಡ್ತಿದ್ಯಾ, ಯಾಕೆ ವೀಡಿಯೋ ಮಾಡ್ತಿದ್ಯಾ? ನಾನು ಅವರಿಗೆ ಏನೂ ಹೇಳಲಿಲ್ಲ ಗೈಸ್, ಯಾಕಂದರೆ ನಾನು ಈ ಚಾನಲ್ ಮಾಡ್ತಿದ್ದೀನಿ ಅಂತ ಯಾರ ಹತ್ರನೂ ಹೇಳಲಿಲ್ಲ ಗೈಸ್. ನಂಗೆ ಸಂಬಂಧಿಕರು ಅಂದರೆ ಮೊದಲೇ ಆಗಲ್ಲ. ಅದರಲ್ಲೂ ಅವರು ಏನಾದರೂ ನನ್ನ ಕೊಂಕು ಮಾತಾಡ್ತಾನೆ ಇರ್ತಾರೆ, ಯಾಕೆ ಹಂಗೆ ಮಾಡ್ತೀಯಾ, ಯಾಕೆ ವೀಡಿಯೋಸ್ ಮಾಡ್ತೀಯಾ, ಯಾಕೆ ಹಂಗೆ ಹಿಂಗೆ ಅಂತ. ಈ ಸಂಬಂಧಿಕರು ಹೆಂಗಿರಬೇಕು ಗೊತ್ತಾ ಗೈಸ್? ಬಂದ್ವಾ ತಿಂದ್ವಾ ಹೋದ್ವಾ ಅಂತ ಇರಬೇಕು. ತೀರಾ ಪರ್ಸ್ನಲ್ ಮ್ಯಾಟರ್ಸಿಗೆಲ್ಲ ಅವ್ರು ತಲೆ ಹಾಕೋದು ಸರಿ ಅಲ್ಲ. ಇವಾಗ ಅದೆಲ್ಲ ಬಿಡಿ, ಬ್ಯಾಕ್ ಟು ವಿಡಿಯೋ. ಏನು ಅಂತಂದರೆ, ನಮ್ಮಮ್ಮ ಇಷ್ಟೆಲ್ಲ ಮಾಡಿ ತಯಾರು ಮಾಡ್ತಾ ಇದ್ದಾರೆ. ನನಗಂತೂ ಅದನ್ನು ನೋಡಿ ನೋಡಿನೇ ಸುಸ್ತಾಗೋಯಿತು. ನಾವು ಕುತ್ಕೊಂಡು ತಿನ್ನುವಾಗ ಅಂತೂ ಆರಾಮಾಗಿ ತಿಂತೀವಿ, ಆದರೆ ಮಾಡೋರ ಕಷ್ಟ ಮಾತ್ರ ಯಾರಿಗೂ ಬೇಡ. ಅಡುಗೆ ಮಾಡ್ತಾ ಮಾಡ್ತಾ ಕೈನೂ ಸುಟ್ಕೋಬೋದು, ಅಥವಾ ಮನೆ ಟೆನ್ಷನ್ಸಲ್ಲಿ ಅವರು ಸ್ವಲ್ಪ ಉಪ್ಪು ಏನಾದರೂ ಕಡಿಮೆ ಹೆಚ್ಚು ಕಡಿಮೆ ಕೂಡ ಆಗ್ಬೋದು. ಇವಾಗ ಮಾತ್ರ ಅದು ಚೆನ್ನಾಗಾಗಿಲ್ಲ, ಇದು ಚೆನ್ನಾಗಾಗಿಲ್ಲ ಅಂತ ಹೇಳ್ತಾನೆ ಇರ್ತೀವಿ, ಬಟ್ ಅವರಿಗೆ ಗೊತ್ತಿರುತ್ತೆ ಅವ್ರ ಕಷ್ಟ ಏನು ಅಂತ. ಅಡುಗೆ ಆಗ್ತಾ ಬಂದಿದೆ ಗೈಸ್, ಅರ್ಧ ಆಗಿದೆ, ಇನ್ನೊಂದು ಚೂರು ಆಗಿಬಿಟ್ರೆ ಫುಲ್ ರೆಡಿ ಆಗಿಬಿಡುತ್ತೆ ಗೈಸ್. ಕೆಲಸ ಮಾಡಿ ಮಾಡಿ ಫುಲ್ ಸುಸ್ತಾಗೋಯ್ತು ಗೈಸ್. ಇದು ನನ್ನ first long video, please support ಮಾಡಿ. ನೀವು ಹಿಂಗೆ ಸಪೋರ್ಟ್ ಮಾಡ್ತಾಯಿದ್ರೆ ನಾನು ಇನ್ನೂ ಇನ್ನೂ ವೀಡಿಯೋಸ್ ಮಾಡಿ ಹಾಕ್ತೀನಿ ಗೈಸ್. ಚಿಕನ್ ಸಾಂಬಾರಂತೂ ಗಮ್ ಅಂತ ಇದೆ ಗೈಸ್. ಏನು ಗೊತ್ತಾ ಗೈಸ್, ನಮ್ಮ ಮನೇಲಿ ಚಿಕನ್ ಮಾಡೋದೇ ಅಪರೂಪಕ್ಕೆ, ಅದಕ್ಕೆ ಮಾಡಿದಾಗಲೇ ಸರಿಯಾಗಿ ಬಾರಿಸ್ಬಿಡ್ಬೇಕು ಅಂತ ಇಷ್ಟೆಲ್ಲ ಬಾರಿಸ್ಬಿಟ್ಟಿದ್ದೀನಿ ನೋಡಿ ಗೈಸ್. ಏನು ಗೊತ್ತಾ, ಅಡುಗೆ ಮಾತ್ರ ಸಖತ್ತಾಗಿತ್ತು, ಆದರೆ ಚಪಾತಿಲೇ ಹೊಟ್ಟೆ ತುಂಬೋಯ್ತು. ಆದರೂ ಬಿಟ್ಟಿಲ್ಲ ಗೈಸ್, ಎಷ್ಟು ಹೊಟ್ಟೆ ತುಂಬೋಕ್ಕಾಗುತ್ತೋ ಅಷ್ಟು ತುಂಬಿಸ್ಬಿಟ್ಟಿದ್ದೀನಿ. ಇದನ್ನ ಫಸ್ಟು ಚಪಾತಿ ಜೊತೆ ತಿಂತೀನಿ, ಆಮೇಲೆ ಆದರೆ ಅನ್ನದ ಜೊತೆ ತಿಂತೀನಿ guys. I love this chapati and chicken sambar combination. Thank you for watching. Follow ಮಾಡ್ಕೊಳ್ಳಿ ಗೈಸ್. ಬಾಯ್ ಬಾಯ್.